ನಮಸ್ಕಾರ ವೀಕ್ಷಕರೇ, ನಾನು ಹರಿಹರಪುರ ಮಂಜುನಾಥ್. ಈಗಾಗಲೇ ನಮ್ಮ ವಾಹಿನಿಯಲ್ಲಿ ಪಾರ್ವತಮ್ಮ ರಾಜ್ಕುಮಾರ್ ಅವರ ಬಗ್ಗೆ ಆರ್ ಮಂಜುನಾಥ್ ಚವ್ಹಾಣ್ ಅವರು ತಮ್ಮ ಪತ್ನಿ ಸೌಮ್ಯ ಮಂಜುನಾಥ್ ಚವ್ಹಾಣ್ ಅವರ ಜೊತೆಯಲ್ಲಿ ಜಂಟಿಯಾಗಿ ಬರೆದಿರುವಂಥ ಪಾರ್ವತಮ್ಮ ರಾಜ್ಕುಮಾರ್ ಬದುಕಿನ ಪುಟಗಳು ಈ ಒಂದು ಪುಸ್ತಕವನ್ನು ಈ ಪುಸ್ತಕ ಓದಿ ಸಂಚಿಕೆಯಲ್ಲಿ ಸರಣಿಯಲ್ಲಿ ನಾವು ಈಗಾಗಲೇ ಪರಿಚಯಿಸಿದ್ದೀವಿ. ಇವತ್ತು ನಮ್ಮ ಅದೃಷ್ಟ ಅಂದರೆ ಈ ಪುಸ್ತಕವನ್ನು ಬರೆದಿರುವಂಥ ಆರ್ ಮಂಜುನಾಥ್ ಚೌಹಾಣ್ ಅವರು ನಮ್ಮ ಜೊತೆಯಲ್ಲಿ ಸಂದರ್ಶನಕ್ಕಾಗಿ ಬಂದಿದ್ದಾರೆ. ನೋಡಿ, ರಾಜ್ಕುಮಾರ್ ಅವರ ಬಗ್ಗೆ ಬೇಕಾದಷ್ಟು ಜನ ಮಾತಾಡಿದ್ದಾರೆ, ಆದರೆ ರಾಜ್ಕುಮಾರ್ ಅವರ ಹಿಂದಿನ ಶಕ್ತಿ ಪಾರ್ವತಮ್ಮನವರ ಬಗ್ಗೆ ಮಾತಾಡಿರೋದು ಕಡಿಮೆ. ಅಂಥ ಒಬ್ಬ ಧೀಮಂತ ಮಹಿಳೆಯ ಜೊತೆಯಲ್ಲಿ ಸುಮಾರು ಎರಡು ದಶಕಗಳ ಕಾಲ ಆ ಕುಟುಂಬದ ಒಂದು ಒಡನಾಟವನ್ನು ಹೊಂದಿದ್ದಂಥ ಈ ದಂಪತಿಗಳು ರಾಜ್ಕುಮಾರ್ ಹಾಗೂ ಪಾರ್ವತಮ್ಮ ರಾಜ್ಕುಮಾರ್ ಅವರನ್ನು ನೋಡಿದ ಬಗೆ, ಅವರನ್ನು ಸಂದರ್ಶಿಸಿದ್ದು, ಅವರ ಬದುಕಿನ ಪುಟಗಳನ್ನು ನಮಗೆ ಒಂದು ಅಪರೂಪದ ಗ್ರಂಥ ರೂಪದಲ್ಲಿ ಕೊಟ್ಟಿರೋದು, ಇದೆಲ್ಲಕ್ಕೂ ನಾವು ಅವರಿಗೆ ಆಭಾರಿಯಾಗಿದ್ದೀವಿ. ಈಗ ನಿಮಗಾಗಿ ಮಂಜುನಾಥ್ ಅವರನ್ನು ಮಾತಾಡಿಸ್ತಾ ಇದ್ದೀನಿ. ನಮಸ್ಕಾರ ಸರ್.
ನಮಸ್ಕಾರ ಸರ್. ನಮಸ್ಕಾರ.
ನಿಮ್ಮ ಜೊತೆ ಮಾತಾಡೋದಕ್ಕೆ ನನಗೆ ಬಹಳ ಖುಷಿಯಾಗ್ತಾ ಇದೆ. ಯಾಕೆಂದರೆ ನಾನು ರಾಜ್ಕುಮಾರ್ ಅವರ ಬಗ್ಗೆ ಸುಮಾರು ಪುಸ್ತಕಗಳು ಬಂದಿದೆ, ಸುಮಾರು ನೂರ ಎಪ್ಪತ್ತಾರು ಪುಸ್ತಕಗಳು ಬಂದಿದೆ ಅಂತ ನಮ್ಮ ಎನ್ ಆರ್ ರಮೇಶ್ ಅವರು ಲೆಕ್ಕ ಇಟ್ಟಿದ್ದಾರೆ. ಎಷ್ಟೋ ಪುಸ್ತಕಗಳು ಹತ್ತರಲ್ಲಿ ಹನ್ನೊಂದು ಅಂತ ಬರ್ತಾ ಇರುತ್ತೆ, ಅದು ಮಾರ್ಕೆಟಲ್ಲಿ ಸಿಕ್ಕೋದು ಇಲ್ಲ, ಆ ಕ್ಷಣಕ್ಕೆ ಮಾಡಿರ್ತಾರೆ. ಆದರೆ ಅದರಲ್ಲಿ ಗಟ್ಟಿಯಾದಂಥ ಪುಸ್ತಕಗಳು ಬೇಕಾದಷ್ಟಿದೆ. ಪಾರ್ವತಮ್ಮನವ್ರ ಬಗ್ಗೆ ಬೇಕು ಅಂದಾಗ ನನಗೆ ಸಿಕ್ಕಿದ್ದು ನಿಮ್ಮ ಪುಸ್ತಕ. ಸುಮಾರು ಮುನ್ನೂರ ಹನ್ನೆರಡು ಪುಟಗಳ ಈ ಒಂದು ಗ್ರಂಥ ರಾಜ್ಕುಮಾರ್ ಅವರ ಬಗ್ಗೆ ಬಂದಿರುವಂಥ ಎಷ್ಟೋ ಗ್ರಂಥಗಳ ರೀತಿಯಲ್ಲಿಯೇ ಇದು ಸಹ ಒಂದು ಅಪೂರ್ವವಾದ ಗ್ರಂಥ. ಈ ಒಂದು ಗ್ರಂಥವನ್ನು ಬರೆಯೋದಕ್ಕೆ ನಿಮಗೂ ಹಾಗೂ ನಿಮ್ಮ ಶ್ರೀಮತಿಯವರಿಗೂ ಯಾವ ರೀತಿ ಪ್ರೇರಣೆ ಆಯಿತು, ಜೊತೆಗೆ ಆ ದೊಡ್ಡ ಮನೆಗೆ ನಿಮ್ಮ ಪ್ರವೇಶ, ಅಲ್ಲಿ ನಿಮಗೆ ಎರಡು ದಶಕಗಳ ಕಾಲ ಅವರ ಒಡನಾಟ, ಇದರ ಬಗ್ಗೆ ಮಾತಾಡಿ ಸರ್.
ಡೆಫಿನೆಟ್ಲಿ ಸರ್. ಎಲ್ರಿಗೂ ನಮಸ್ಕಾರ ವೀಕ್ಷಕರಿಗೆ. ನಾನು ಈ ಸಂದರ್ಶನ ಬಿಗಿನ್ ಮಾಡೋಕ್ಕಿಂತ ಮುಂಚೆ I want to thank Shivanna.
Shivanna
ನನಗೆ ಶಿವಣ್ಣ ಪರಿಚಯ ಆಗಿದ್ದು ನೈನ್ಟೀನ್ ನೈಂಟಿಲಿ.
ಹ್ಞೂ
I had just join Indian Express. Shivanna ನನ್ನ ಮೇಲೆ ನಂಬಿಕೆ ಇಟ್ಟು, ಪರಲ್ಲ ಮಂಜುನಾಥ್ ಇಂಡಿಯನ್ ಎಕ್ಸ್ಪ್ರೆಸ್ಸಲ್ಲಿದ್ದಾನೆ, ಕನ್ನಡ ರೂಪದಲ್ಲಿದ್ದಾನೆ, ಮಾಧ್ಯಮದವನು, ನಮ್ಮವನೇ ಅಂತ ದೊಡ್ಡ ಮನೆ ತನಕ, ದೊಡ್ಡ ಮನೆ ಗೇಟ್ ತನಕ ಕರ್ಕೊಂಡೋಗಿ ನನಗೆ ಬಿಟ್ಟಿದ್ದವರು.
ಹ್ಞೂ
ಅಂದರೆ ಆ ಫ್ಯಾಮಿಲಿಗೆ ಎಂಟ್ರಿ ಕೊಡಿಸಿದೆ ಶಿವಣ್ಣ.
ಶಿವಣ್ಣವರು.
Shivanna, thanks if you watching this, I am really grateful to you.
ಹ್ಞೂ
ನನಗೆ ಅಮ್ಮ ಫಸ್ಟು ಮೇಡಮ್ ಅಂತ ಕರಿತಾಯಿದ್ದೆ ನಾನು ಅವ್ರಿಗೆ.
ಹ್ಞೂ
ನೈನ್ಟೀನ್ ನೈಂಟಿ ಟೂ ಅಲ್ಲಿ ನೂರು ಇಲ್ಲಾಂದರೆ ನೂರೈವತ್ತು ಕಾಲ್ ಆದ ಮೇಲೆ ಅಮ್ಮ ನನಗೆ ಒಂದು ಇಂಟರ್ವ್ಯೂ ಕೊಟ್ಟರು.
ಹ್ಞೂ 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 ಇಂಟರ್ವ್ಯೂ ಹ್ಞೂ
ಅದು ಚಿತ್ರಪ್ರಭದಲ್ಲಿ ಪಬ್ಲಿಷ್ ಆಯಿತು.
ಹ್ಞೂ ಹ್ಞೂ
ನಾನು ಅವ್ರಿಗೆ ಇಂಟರ್ವ್ಯೂ ಮಾಡೋಕ್ಕೆ ಹೋಗಿದ್ದ ದಿವಸ ಇವತ್ತಿಗೂ ನನಗೆ ಚೆನ್ನಾಗಿ ಜ್ಞಾಪಕ ಇದೆ.
ಹ್ಞೂ
ನಾನು ವಜ್ರೇಶ್ವರಿ ಕಂಬೈನ್ಸ್ ಆಫೀಸಲ್ಲಿ ಲಾಬಿಲಿ ಕೂತಿದ್ದೆ.
ಹ್ಞೂ
ಸ್ವಲ್ಪ ದೂರದಿಂದ ಹಾರ್ನ್ ಬಂತು ಕಾರ್ದು.
ಹ್ಞೂ
ಎಲ್ಲ ಆಫೀಸ್ ಸ್ಟಾಫೆಲ್ಲ straight attention, complete attention, Absolute attention.
ಹ್ಞೂ alert ಆದರು. ಹ್ಞೂ
ಯಾರು ಬರ್ತಾ ಇದ್ದಾರೆ ಅಂತ ನೋಡ್ರೆ ಅಮ್ಮ ಅಲ್ಲ ಆಚೆ ಬರ್ತಾ ಇದ್ದಾರೆ. ಅಷ್ಟೊತ್ತಿಗೆ ಎಲ್ಲರೂ ರೆಡಿ ಬಂದರು ಅಮ್ಮ.
ಹ್ಞೂ
ಆ ಲುಕ್ಕು, ಆ ಅವರು ಏನೊಂದು ಇದಿತ್ತಲ್ಲ ಆ entry, can't you can't miss it, you can't believe it, I can't forget it.
ಸಿನಿಮಾದಲ್ಲಿ Rajkumar ಅವರ ಎಂಟ್ರಿಯನ್ನು ನೋಡಿದ್ದು ನಾವು.
ಅಮ್ಮ ಎಂಟ್ರಿ ಕೊಟ್ಟರು, ಎದ್ದು ನಿಂತ್ಕೊಂಡು ನಮಸ್ಕಾರ ಮಾಡಿದೆ.
ಹ್ಞೂ ಹ್ಞೂ
ಕೂತ್ಕೊಳ್ಳಪ್ಪ ಅಂತ ಹೇಳಿದ್ರು. ಸರಿ, ಅವರು ಬ್ಯುಸಿ ಇದ್ರಿಂದ ಕೆಲಸಗಳಿತ್ತು ಅವ್ರದ್ದು. ಸ್ಲಾಟ್ ನಂಗೆ ಕೊಟ್ಟಿದ್ದು ಅಮ್ಮ three thirty, three twenty nine ಅವ್ರ ಚೇಂಬರಿಂದ ಒಂದು ವಾಯ್ಸ್ ಬರುತ್ತೆ, ಯಾ ಪ್ರೆಸಂಗ್ ಕರಿಯಪ್ಪ ಅಂತ.
ಹ್ಞೂ ಹ್ಞೂ
ಸರಿ, ನಾನು ಹೋದೆ. ಆವಾಗ ನಮಗೇನು ಅಂಥದ್ದೇನು ಸವಲತ್ತಿಲ್ಲ, ಈ ಥರ ಮೊಬೈಲ್ಸ್ ಎಲ್ಲ ಇರಲಿಲ್ಲ. ಒಂದು ಟೇಪ್ ರೆಕಾರ್ಡ್ ಇಟ್ಕೊಂಡಿದ್ದೆ.
ಹಾಂ ಹ್ಞೂ ಹ್ಞೂ
ಟೇಪ್ ರೆಕಾರ್ಡ್ ಇಟ್ಕೊಂಡು ಅದನ್ನು ಕ್ವಶನ್ಸ್ ಮಾಡ್ಕೊಂಡು ಹೋಗಿದ್ದೆ ನಾನು, ಸಿದ್ಧತೆ ಮಾಡ್ಕೊಂಡು ಹೋಗಿದ್ದೆ.
ಹ್ಞೂ ಹ್ಞೂ
ಸರಿ, ಎಲ್ಲ ಪ್ರಶ್ನೆ ಕೇಳಿದೆ. ಲಾಸ್ಟಲ್ಲಿ ಒಂದು ಪ್ರಶ್ನೆ ಕೇಳಿದೆ, ಮೇಡಮ್, ಒಂದು ಹೆಂಗಸಾಗಿ ನಿಮಗೆ ಈ ಕೆಲಸಗಳೆಲ್ಲ ಹೇಗೆ ಮಾಡೋಕ್ಕಾಯಿತು ಅಂತ.
ಹ್ಞೂ ಹ್ಞೂ ಹ್ಞೂ
ಲೈಟ್ನಿಂಗ್ ಸ್ಪೀಡು, ಲೈಟ್ನಿಂಗ್ ಸ್ಪೀಡ್ ಅವ್ರದ್ದು ಬಂದಿದ್ದು ಆ ವಾಯ್ಸು.
ಹ್ಞೂ ಹ್ಞೂ
ಯಾಕೆ ಒಂದು ಹೆಂಗಸು ಇದೆಲ್ಲ ಮಾಡಬಾರ್ದಾ? ಏನಾರು ಕರಾರ್ ಇದೆಯಾ, ಏನಾರು ರೂಲ್ಸ್ ಇದೆಯಾ, ಯಾಕೆ ಮಾಡಬಾರ್ದು ಹೆಂಗಸು? ನನಗೆ ಒಂಥರ ಶಾಕ್ ಆಗೋದು, ಏನು ಹಿಂಗೆ ಮಾತಾಡ್ತಾರೆ ಇವರು ಅಂತ.
ಹ್ಞೂ
ಸರಿ, ನಂದೆಲ್ಲ ಕ್ವಶನ್ಸ್ಗೆಲ್ಲ ಕೇಳಿದ್ರು. ಮಧ್ಯೆ ಮಧ್ಯದಲ್ಲಿ ಅವ್ರಿಗೆ ಫೋನ್ಸ್ ಬರೋದು, ಫೋನ್ ಕಾಲ್ಸ್.
ಹ್ಞೂ ಹ್ಞೂ
ಆ ಫೋನ್ ಕಾಲ್ಸಲ್ಲಿ ಅವ್ರದ್ದು ಮ್ಯಾನೇಜ್ಮೆಂಟ್ ಇನ್ಫಾರ್ಮೇಷನ್ ಸಿಸ್ಟಮ್ಸು, ಅಂದರೆ ಯಾವ ಥಿಯೇಟ್ರು, ಎಷ್ಟು ಕಲೆಕ್ಷನ್ನು, ಎಷ್ಟು ಟಿಕೆಟ್ ಸೇಲ್ ಆಗಿದೆ, ಎಲ್ಲೆಲ್ಲಿ ಹೌಸ್ಫುಲ್ ಆಗಿದೆ, across all the sectors, whether it is from Bombay, Karnataka, Mysuru, Karnataka, Bangalore or even Kolar, perfect figures.
ಹ್ಞೂ ಹ್ಞೂ
ಫೋನಲ್ಲೇ ಗದ್ರವರು, ಏಯ್ ನಿನ್ನೆ ನೋಡಿ ಇಷ್ಟು ಸೇಲ್ ಆಗಿದೆ, D C R daily collection report ನಾನು ನೋಡಿದ್ದೀನಿ, ದುಡ್ಡು ಕಲೆಕ್ಷನ್ನು ಬಾಕ್ಸ್ ಬರಬೇಕು.
ಹ್ಞೂ ಹ್ಞೂ
ಸರಿ, ಒಂದು ಇಪ್ಪತ್ತು ನಿಮಿಷ ಕೊಟ್ಟಿದ್ರು. ಕರೆಕ್ಟಾಗಿ ಇಪ್ಪತ್ತು ನಿಮಿಷ ನಾನು ಮುಗಿಸಿದೆ.
ಹ್ಞೂ
ಅಮ್ಮ, ಇದು ಮೇಡಮ್, ಇದು ಕ್ವಶನ್ಸ್ ಕ್ವಶನರಲ್ಲಿ ಆಯಿತು ಅಂತ. ಆಯ್ತಪ್ಪ ಅಂತ ಹೇಳಿದ್ರು. ಸರಿ, ಎದ್ಬಿಟ್ಟು ಹೊರಟೆ. ಒಂದು ನಿಮಿಷ ಅಂದರು. ನೋಡಿದೆ ತಿರುಗಿ, ನೋಡಿಪ್ಪ, ನೀವು ನಮ್ಮ ಭಾಳ ಆತ್ಮೀಯ ಸ್ನೇಹಿತರು ದೇಶಪಾಂಡೆ ಅಂತ, ಋಷಿಕೇಶ್ ದೇಶಪಾಂಡೆ ಅಂತ ನಮ್ಮ ಫ್ರೆಂಡ್ ಅವನು.
ಹ್ಞೂ
He's from my batch in aeronautical engineering, ಮದ್ರಾಸಲ್ಲಿ ಓದ್ಬೇಕಾದ್ರೆ.
ಹ್ಞೂ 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 ಹ್ಞೂ
ಅವರು ಭಾಳ ಕ್ಲೋಸ್ ಇವ್ರಿಗೆ, ಯಾರಿಗೆ ಅಮ್ಮನ ಫ್ಯಾಮಿಲಿಗೆ, Rajkumar ಫ್ಯಾಮಿಲಿಗೆ. ಅವರು ನಂಗೆ ಇಂಟ್ರೊಡ್ಯೂಸ್ ಮಾಡಿಸೋದ್ರಿಂದ ಅವ್ರು ಹೇಳಿದ್ರು, ಅಂತ ಒಳ್ಳೆ ರೆಫರೆನ್ಸಿಂದ ಬಂದಿದೆಯಾ, ನಮ್ಮ ಫ್ಯಾಮಿಲಿ ಮಿತ್ರ ಋಷಿಕೇಶ್ ದೇಶಪಾಂಡೆ ಅವ್ರ ಮೂಲಕ ಬಂದಿದೆಯಾ, ಅದ್ರ ಜೊತೆಗೆ ನಾಡಿನ ಅತ್ಯಂತ ಗೌರವಾನ್ವಿತ ಒಂದು ಪತ್ರಿಕೆಯ ರಾಯಭಾರಿಯಾಗಿ ಬಂದಿದೆಯಾ, ನೀನು ಇಂಟರ್ವ್ಯೂ ಬರೆದಿದ್ರೂ ಪರವಾಗಿಲ್ಲ, ಪಬ್ಲಿಷ್ ಆಗದಿದ್ರೂ ಪರವಾಗಿಲ್ಲ, ಬಟ್ ಒಂದು ಮಸಾಲೆ ಮಾತ್ರ ಅರಿಯಂಗಿಲ್ಲ ಅಂದರು. ಫ್ಯಾಂಟಾಸ್ಟಿಕ್.
ಹಾಂ.
ನನಗೆ ಶಾಕು, ಏನು ಇಷ್ಟೊಂದು ಖಡಾಖಂಡಿತವಾಗಿ ಮಾತಾಡ್ತಾರೆ ಅಂತ. ಸರಿ, ನಾನೇನು ಮಾಡಿದೆ, ಬಂದು ಕಾಪಿ ಕೊಟ್ಟೆ.
ಹ್ಞೂ
ನಾನು ಇಂಗ್ಲೀಷಲ್ಲಿ ಕೊಟ್ಟಿದ್ದೆ, ಅದನ್ನು ಟ್ರಾನ್ಸ್ಲೇಟ್ ಮಾಡಿ ಕನ್ನಡ ಪ್ರಭದಲ್ಲಿ ಚಿತ್ರಪ್ರಭ ಫ್ರಂಟ್ ಪೇಜ್ ಆರ್ಟಿಕಲ್, ನಟರಾಜನ ಅಂಗಳದಲ್ಲಿ ಪಾರ್ವತಿ ಅಂತ.
ಹ್ಞೂ ಹ್ಞೂ
ನಾನು ಕಾರಣ ಅಂತ ಹೇಳಿದ್ರೆ ನಾನು ಡೆಲ್ಲಿಗೆ ಹೋಗಿದ್ದೆ ಆ ಟೈಮಲ್ಲಿ.
ಹ್ಞೂ
ಮುಗಿಸ್ಕೊಂಡು ಬಂದು ನೋಡಿದೆ, ಚೆನ್ನಾಗಿತ್ತು, ಕಾಪಿ ತೊಗೊಂಡೋಗಿ ಕೊಟ್ಟೆ.
ಹ್ಞೂ
ನೋಡಿ ಅಮ್ಮ she said okay ಪರವಾಗಿಲ್ಲಪ್ಪ, ಏನು ನೀನು ಏನು ಮಸಾಲೆ ಆ್ಯಡ್ ಮಾಡಿಲ್ಲ, ಪರವಾಗಿಲ್ಲ ಅನಿಸುತ್ತೆ ಅಂದರು.
ಹಾಂ.
ಸ್ವಲ್ಪ ನನಗೂ ಒಂದು ಸ್ವಲ್ಪ ಕಾನ್ಫಿಡೆನ್ಸ್ ಸ್ವಲ್ಪ ಸ್ಟಾರ್ಟ್ ಆಯಿತು.
ಹ್ಞೂ ಹ್ಞೂ
ಆಮೇಲೆ ಅಫ್ಕೋರ್ಸ್ ಶಿವಣ್ಣ ನನಗೆ ಅವ್ರದ್ದು ಬರ್ತ್ಡೇ ಆಗಲಿ, ಮ್ಯಾರೇಜ್ ಆ್ಯನಿವರ್ಸರಿ ಆಗಲಿ, ಕ್ರಿಕೆಟ್ಗಾಗಲಿ, I was a permanent member. Because ಶಿವಣ್ಣನ ನಂದು ಏಜ್ ಒಂದೇ, almost we are on he sixty two, I am sixty four, ಅಂದರೆ ಡೇಟ್ ಆಫ್ ಬರ್ತು.
ಹ್ಞೂ ಹಾಂ. ಹ್ಞೂ
ನಮಗೆ ಒಳ್ಳೆ ಕ್ಲಿಕ್ ಆಯಿತು. ಅದ್ರ ಜೊತೆಗೆ ಏನಾಯಿತು, ರಾಘಣ್ಣ ನನಗೆ ಭಾಳ ಫ್ರೆಂಡ್ ಆಗ್ಬಿಟ್ರು.
ಹ್ಞೂ
ಏನಕ್ಕೆ ಅಂದರೆ ನಾನು I am a classical singer, Hindustani music ಹೇಳ್ತೀನಿ ನಾನು, and also I sing ghazals.
ಹಾಂ.
Shivanna ರಾಘಣ್ಣಂಗೆ ಹಿಂದೂಸ್ತಾನಿ music ಅವಾಗ ಕಲಿತಾಯಿದ್ರು ಇನ್ಸ್ಟ್ರೂಮೆಂಟಲ್ಲು.
ಹ್ಞೂ
ಎನ್ ಆರ್ ರಾಮರಾವ್ ಅಂತ ಜಯನಗರ ಏಯ್ತ್ ಬ್ಲಾಕಲ್ಲಿ ಅವ್ರ ಜೊತೆ ಕಲಿತಾಯಿದ್ರು. ಸೊ ನಾನು I was also student N R Ramarao.
ಹ್ಞೂ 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 ಹ್ಞೂ
So ನಮಗೆ we hit off very well, ಭಾಳ ಚೆನ್ನಾಗಿ ಕನೆಕ್ಟ್ ಆದ್ವಿ. ಏಜ್ ಗ್ರೂಪ್ ಒಂದೇ ಅಲ್ಲ. ಸೊ ಸಂಡೇಸು ಪೂರ್ಣಪ್ರಜ್ಞ ಸ್ಕೂಲಲ್ಲಿ ಕ್ರಿಕೆಟ್ ಆಡ್ತಾಯಿದ್ವಿ. It was not like networking, but ಅದೊಂಥರ ಚೆನ್ನಾಗಿರೋದು.
ಹ್ಞೂ
ಸೊ ಅಲ್ಲಿ Rajkumar ಅವರು, ಆಮೇಲೆ ಪಾರ್ವತಮ್ಮ Rajkumar ಅವರು ಬಂದು ಕಾಂಟೆಸ್ಟ್ ಕಾರಲ್ಲಿ ಕೂತ್ಕೊಂಡು ನೋಡೋರು ನಾವೇನು ಆಟಾಡ್ತೀವಿ ಅಂತ.
ಹ್ಞೂ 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 ಹಾಂ.
ನಮಗೆ ಗೊತ್ತಾಗ್ತಿರ್ಲಿಲ್ಲ, ನೋಡ್ಕೊಂಡು ಅವ್ರು ಹೋಗ್ಬಿಡೋರು. ಹಾಗೆ ಬೆಳೀತಾ ಬೆಳೀತಾ ಸಂಬಂಧ ಏನಾಯಿತು, ನಾನು ಅವ್ರದ್ದು ಹಬ್ಬ ಹರಿ ಹರಿ ಹರಿದಿನಗಳು, ಬರ್ತ್ಡೇಸಲ್ಲೆಲ್ಲ ಹೋಗಿ ಅವತ್ತು ಇಂಟ್ರಾಕ್ಷನ್ ಮಾಡ್ಬೇಕಾದ್ರೆ ಅವ್ರಿಗೆ ಭಾಳ ಖುಷಿ ಆಯಿತು.
ಹ್ಞೂ
ಆಮೇಲೆ ನಾನು ಏನು ಅಷ್ಟದೇನು ಅಜೆಂಡಾ ಇಟ್ಕೊಂಡು ಹೋಗ್ತಿರ್ಲಿಲ್ಲ. ನಾರ್ಮಲಾಗೆ ಒಂದು ಸತಿ ಹಿಂಗೆ ಕೂತ್ಕೊಂಡು ಮಾತಾಡ್ಬೇಕಾದ್ರೆ ಯಾವುದೋ I think it was a birthday, ಅಪ್ಪಾಜಿದು ಬರ್ತ್ಡೇ.
ಹ್ಞೂ
ಹೇಳಿದೆ, ಸರ್ ನಿಮಗೆ ನಂಗೆ ಯಾಕೋ ಸರ್ ಅನ್ನೋಕ್ಕೆ ಮುಜುಗರ ಆಗುತ್ತೆ, ಅಪ್ಪಾಜಿ ಅಲ್ಲ ಅಂದೆ.
ಹ್ಞೂ
ಏ ಮಾಡಿ ಅದಕ್ಕೇನು ನಿಮಗೆ ಖುಷಿ ಆಗುತ್ತೆ ಅಂದರೆ ಅಪ್ಪಾಜಿನೇ ಹೇಳಿದ್ರು.
ಹ್ಞೂ ಹ್ಞೂ
ಅಮ್ಮ ಪಕ್ಕದಲ್ಲಿದ್ದರು. ಮೇಡಮ್ ನಿಮಗೆ ನಾನು ಅಮ್ಮ ಅಲ್ಲ ಅಂದೆ. ಏ ಕರಿಯಪ್ಪ ಏನು ಹಂಗಂತೀಯ, ನೀನು ನಮ್ಮ ಮನೆಯವ್ರ ಮಕ್ಳು ಥರನೇ ಅಂದ್ಬಿಟ್ರು.
ಹ್ಞೂ
ಆಮೇಲೆ ನಮ್ಮದು ಸ್ವಲ್ಪ ಐಸ್ ಬ್ರೇಕ್ ಆಯಿತು. ನಾನೇನು ಮಾಡಿದೆ, I should talk to doctor Rajkumar ಅಪ್ಪಾಜಿಗೆ. ನಾನು I start interacting with him about music, predominantly ಗದಗಿನ ಮ್ಯೂಸಿಕ್ಕು, ಉತ್ತರ Karnataka ಮ್ಯೂಸಿಕ್ಕು, ಹಿಂದೂಸ್ತಾನಿ ಮ್ಯೂಸಿಕ್. ಅವ್ರಿಗೆ ಸ್ವಲ್ಪ ಇದು ಒಂದು ರೇಂಜ್ಗೆ ಇವನು ಪರವಾಗಿಲ್ಲ ಅಂತ ಒಂದು ನನಗೆ ಟರ್ನ್ ಆಗಿದ್ದು, ಒಂದು ಒನ್ ಆಫ್ the ಫ್ಲಡ್ ಲೈಟು ಓಪನ್ ಆಗಿದ್ದು ಒಂದೇ ಒಂದು ವರ್ಡಿಂದ.
ಹ್ಞೂ
ನಮ್ಮ ಹಿಂದೂಸ್ತಾನಿ ಶಾಸ್ತ್ರೀಯ ಸಂಗೀತದಲ್ಲಿ ಥುಮ್ರೀಸ್ ಬರುತ್ತೆ. ಆ ಥುಮ್ರೀಸಲ್ಲಿ ಕಾಕರು ಸಜನಿ ಆಯೇನ ಬಾಲಮ್ ಅಂತ ಒಂದು ಒಂದು ಥುಮ್ರಿ, ಅದು ಭಾಳ ಜನ ಹೇಳಿದ್ದಾರೆ, ಭಾಳಷ್ಟು ಜನ ಹೇಳಿದ್ದಾರೆ, ಲೆಕ್ಕವಿಲ್ಲದ ಜನ ಹೇಳಿದ್ದಾರೆ.
ಹೌದು.
ನಾನು ಅಪ್ಪಾಜಿ ನಂಗೆ ಅದು ಭಾಳ ಇಷ್ಟ ಅಂದೆ.
ಹ್ಞೂ ಹ್ಞೂ
ಅವ್ರಿಗೆ ಗೊತ್ತಾಯಿತು, ಓ ಇವ್ರ ಹತ್ರ ಏನೋ ಇದೆ ಅಂತ.
ಹ್ಞೂ ಹ್ಞೂ
ಯಾರ್ದು ಕೇಳಿದ್ದೀರಾ ನೀವು ಅಂದರು. ಹೇಳಿದೆ ಈ ಥರ ಆರ್ಟಿಸ್ಟು ಅವ್ರದ್ದು ಭಾಳ ಚೆನ್ನಾಗಿದೆ ಅಂದೆ. ಅವತ್ತಿಗೆ ಹೇಳಿದ್ರು ಅಪ್ಪಾಜಿ, ನೀವು ಇನ್ಮೇಲೆ ನನ್ನ ಜೊತೆ ಅವಾಗವಾಗ ಬಂದು ಮಾತಾಡಬೇಕು ಅಂದರು.
ಹ್ಞೂ
ಯಾವುದ್ರ ಬಗ್ಗೆ ಅದು? ಬರೀ ಸಂಗೀತದ ಬಗ್ಗೆ ಅದು.
ಹ್ಞೂ
ಅವತ್ತಿಗೆ ಒಂದು it was an opening.
ಹ್ಞೂ ಹ್ಞೂ
ಸರಿ, ಅದಾದಮೇಲೆ ನಾವು ಆ್ಯಸ್ ಯೂಶುವಲ್ ಐಸ್ಟು ಬರ್ತಾಯಿದ್ದೆ, ಹೋಗ್ತಾಯಿದ್ದೆ, ಫ್ಯಾಮ್ಲಿ ಜೊತೆಗೆ ಎಲ್ಲ ಓಡಾಡ್ತಾಯಿದ್ದೆ. ಭಾಳ ಚೆನ್ನಾಗಿ ಬೆಳೀತು ನಮ್ಮದು ರಿಲೇಷನ್ಶಿಪ್ಪು. ಆವಾಗ ಏನಾಯಿತು, ನಾವು ಒಂದು ಎಕ್ಸಿಬಿಷನ್ ಆಫ್ ಪೇಂಟಿಂಗ್ಸ್ ಮಾಡಿದ್ವಿ.
ಹ್ಞೂ ಹ್ಞೂ ಹೌದು.
ನಮ್ಮ ಶ್ರೀಮತಿಯವರು she is A painter. ಅವರು ಚಿತ್ರಕಲಾ ಪರಿಷತ್ತಲ್ಲಿ ಓದ್ತಾಯಿದ್ರು. ಅವರು she had done a series of paintings.
ಹ್ಞೂ
ಸರಿ, ನಾವು ಅಂದ್ವಿ ಅಮ್ಮಂಗೆ, ಅಮ್ಮ ನೀವು ಬಂದು ಇನಾಗ್ರೇಷನ್ ಮಾಡಬೇಕು ಅಂದ್ವಿ ಚಿತ್ರಕಲಾ ಪರಿಷತ್ತಲ್ಲಿ.
ಹ್ಞೂ
ನಂಗೆ ಬರೋದಿಲ್ಲ ಅಮ್ಮ, ನಾನು ನಂಗೆ ಇಷ್ಟ ಇಲ್ಲ ಅಂದರು. ಅಂದ್ರೇನು ಪಾಪ I must thank Poornima, I must really thank her.
ಹ್ಞೂ
She told ಅಮ್ಮ ಅಮ್ಮ ನಡಿ ಹೋಗೋಣ ಚಿತ್ರಕಲಾ ಪರಿಷತ್ಗೆ, we can go ಅಂತ.
ಹ್ಞೂ
ಸರಿ ಬಂದರು. ಬಂದು ನಾವು ಮಾತಾಡ್ತಾಯಿದ್ವಿ ಅಮ್ಮನ ಜೊತೆಗೆ. ಆ ಸೀರೀಸ್ ಆಫ್ ಪೇಂಟಿಂಗ್ಸ್ ಎಲ್ಲ ನೋಡಿದ್ರು ಅಮ್ಮ. ನಮ್ಮ ಶ್ರೀಮತಿ ಸೌಮ್ಯ ಕೇಳಿದ್ರು, ಏನಮ್ಮ ಇದು ಸೀರೀಸ್ ಆಫ್ ಪೇಂಟಿಂಗ್ಸ್ ಅಂದರು.
ಹ್ಞೂ
ಅವರಂದರು this is about Soundarya Lahari ಅಂದರು.
ಸೌಂದರ್ಯ ಲಹರಿ.
ಅಮ್ಮಂಗೆ ಓ ಈ ಕಪ್ಪಲಲ್ಲಿ ಏನೋ ಇದೆ ಅಂತ ಒಂದು ಸೂಕ್ಷ್ಮ ಗೊತ್ತಾಯಿತು.
ಹ್ಞೂ
ಸರಿ, ಅವತ್ತೇನು ಮಾಡಿದ್ರು, ನಮ್ಮ ಶ್ರೀಮತಿ ಸ್ವಲ್ಪ ಧೈರ್ಯ ತೊಗೊಂಡು ಕೇಳಿದ್ರು, ಅಮ್ಮ ಇದುವರೆಗೂ ಅಪ್ಪಾಜಿ ಬಗ್ಗೆ ಬಹಳಷ್ಟು ಲೇಖನಗಳು ಪುಸ್ತಕಗಳಿದೆ, ನಾನು ಮಂಜುನಾಥ್ ನಿಮ್ಮ ಬಗ್ಗೆ ಬರಿತೀವಿ, ಮಾತಾಡ್ತೀರಾ ಅಂದರು.
ಹ್ಞೂ
I think ಅವತ್ತು ಸ್ವಲ್ಪ ಅಮ್ಮಂಗೆ ಅನಿಸ್ತು, ಓ ನನ್ನ ಬಗ್ಗೆ ಏನೂ ಡಾಕ್ಯುಮೆಂಟ್ ಆಗಿಲ್ಲ, ನಂಗೆ ಯಾರೂ ಮಾತಾಡ್ಸಿಲ್ಲ, ಸರಿ ಹೆಂಗೆ ಮಾಡ್ತೀರಾ ಅಂದರು. ನಾವೊಂದು ನೀವು ಬರೀ ಪರ್ಮಿಷನ್ ಕೊಡಿ, ನಾವು ಬರ್ತೀವಿ ಮನೆಗೆ ಅಂತ ನಾವು ಹೋಗಿ ಮಾತಾಡ್ಸೋದು ಸ್ಟಾರ್ಟ್ ಮಾಡಿದ್ವಿ.
ಹ್ಞೂ
Two thousand ten two thousand ಫೋರ್ಟೀನಲ್ಲಿ ನಾನು had been to London exhibition of paintings Nehru ಸೆಂಟ್ರಲ್ಲಿ.
ಹ್ಞೂ
ಆವಾಗ ಅದೇ ಟೈಮಲ್ಲಿ ನಾನೇನು ಮಾಡಿದ್ದೆ, ಅಪ್ಪುಗೆ ಹೇಳಿ, ಅಪ್ಪು ಬರೆದಿರೋ ಪುಸ್ತಕ Doctor Rajkumar the person behind the personality, ಅದನ್ನು ಒಂದು ಕಾಪಿನ two copies I took, one for London. ಆ ಲೆಟ್ ಅದಕ್ಕೆ ಒಂದು ನೋಟ್ ಹಾಕ್ಸಿದ್ದೆ ವಜ್ರೇಶ್ವರಿ ಕಂಬೈನ್ಸಿಂದ, to the library section, British Library, Saint Pancras, London.
ಹ್ಞೂ
Covering note ಮಾಡಿಸ್ಕೊಂಡು ರಾಘಣ್ಣ ಹತ್ರ ಸೈನ್ ಮಾಡಿಸ್ಕೊಂಡು ಅಲ್ಲಿ ಮೊದಲೇ ನಾನು ನಿಯೋಜಿಸಿದಂಗೆ ಹಂಗೆ ಮೊದಲೇ ಅಪಾಯಿಂಟ್ಮೆಂಟ್ ತೊಗೊಂಡು Doctor Catherine Eagleton, she was the head of Asian studies at British Library, Saint Pancras, London.
ಹ್ಞೂ
Exact appointment ಟೈಮಿಗೆ ಹೋದ್ವಿ. ನಾನೇ I am a professional ಮೀಡಿಯಾಗೆ, so ನಾನೇನು ಮಾಡಿದೆ, ಎಲ್ಲ ಬ್ಯಾಕ್ ಡ್ರಾಪ್ಸ್ ಎಲ್ಲ ತೊಗೊಂಡೋಗಿದ್ದೆ ಅಪ್ಪು ಹತ್ರ ತೊಗೊಂಡು, ಇದು ಜೆ ಪೆಗ್ ಫಾರ್ಮ್ಯಾಟ್ಸ್ ತೊಗೊಂಡು ಅದಕ್ಕೆ ಪೋಸ್ಟ್ ಮಾಡ್ಕೊಂಡೋಗಿ ಅಪ್ಪಾಜಿ ಪುಸ್ತಕ ಕೊಟ್ಟು I explain to Doctor Catherine Eagleton and the Urdu section of British Library non English section, particularly regional language of South India, ಅದಕ್ಕೊಬ್ಬರು ಹಿಡಿದಾರೆ.
ಹ್ಞೂ
ಅವ್ರ ಸಮ್ಮುಖದಲ್ಲಿ ಫುಲ್ ಎಕ್ಸ್ಪ್ಲೇನ್ ಮಾಡಿದೆ. It was half an hour meeting.
ಹ್ಞೂ
Again ಅಲ್ಲಿ ಟರ್ನಿಂಗ್ ಪಾಯಿಂಟ್ ಒಂದಾಯಿತು. ಅವರು ಡಾಕ್ಟರ್ ಕ್ಯಾಥರಿನ್ ಈಗಲ್ಟನ್ ಅಂದರು, ಮಂಜುನಾಥ್ ನೀವು ಹೇಳಿದ್ರೆ correct, what you talking is right, it's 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 an amazing story of a man, but what about the woman who stood by him ಅಂದರು.
ಹ್ಞೂ
<laughs> ಭಾಳ ಚೆನ್ನಾಗಿ ಹೇಳಿದ್ರು.
ಹ್ಞೂ
ಆಮೇಲೆ ನನಗೆ ಏನು ಅನ್ ಅಂಥದ್ದೇ ನಂಗೆ ಅನಿಸಿಲ್ಲ. Then she said, next time around if we meet, I want you to publish a book on Missus Parvathamma Rajkumar, because ev because every man owes his success to his spouse ಅಂದರು. ಅಲ್ಲಿಗೆ ನಮಗೊಂದು turning point. Then we came back, ಅಮ್ಮಂಗೆ ಹೇಳಿದ್ವಿ.
ಹ್ಞೂ ಹ್ಞೂ
ಅಲ್ಲಿ ಇನ್ನೊಂದು ಮಧ್ಯದಲ್ಲಿ ಏನಾಯ್ತು ಅಂದರೆ, we went to Oxford University.
ಹ್ಞೂ
Oxford ಯೂನಿವರ್ಸಿಟಿಲಿ ಬುದಲಿಯನ್ ಲೈಬ್ರರಿ ಅಂತಿದೆ. ಆ ಬುದಲಿಯನ್ ಲೈಬ್ರರಿಯಲ್ಲಿ ಅಲ್ಲಿ ಒಬ್ಬರು ಇಂಗ್ಲೀಷ್ ಸೆಕ್ಷನ್ ಇದ್ದರು. ಅವ್ರಿಗೂ ನಾವು ಲೆಕ್ಚರರ್ ಅಂದರೆ ಒಂದು ಸ್ಮಾಲ್ ಇಂಟ್ರೊಡಕ್ಷನ್ ಕೊಟ್ವಿ.
ಹ್ಞೂ
ಅದು ಮುಗಿಸ್ಕೊಂಡು ಆಚೆ ಕಡೆ ಬರ್ಬೇಕಾದ್ರೆ ಆಕ್ಸ್ಫರ್ಡ್ ಯೂನಿವರ್ಸಿಟಿಯಲ್ಲಿ ಒಂದು ಬಿಲ್ಡಿಂಗ್ ನೋಡಿದ್ವಿ ನಾವು. ಆ ಬಿಲ್ಡಿಂಗಲ್ಲಿ ಏನು ಹೆಸರು, Centre for Women Entrepreneurs Development.
ಹ್ಞೂ
It's it's a school. Then suddenly I said, ಅಲ್ಲಿರೋ ಮಕ್ಕಳೆಲ್ಲ well heeled, well suited, well booted. ಅವರು ಮ್ಯಾನೇಜ್ಮೆಂಟ್ ಓದಿ ಸಕ್ಸಸ್ಫುಲ್ ಆಂಟ್ರಪ್ರಿನರ್ಸ್ ಅದು ತಪ್ಪು, ಅದೇನು ಸಹಜ. ಬಟ್ ಸಾಲಿಗ್ರಾಮದಿಂದ ಹತ್ತನೇ ಕ್ಲಾಸ್ ಓದಿರೋ ಒಂದು ನಮ್ಮ ಹೆಣ್ಮಗು ಈ ರೇಂಜಿಗೆ ಬೆಳೆದಿರಲ್ಲ, ಆವತ್ತು ನಮಗೆ ಸೀಲ್ ಆಯಿತು, yes we should do this book ಅಂತ.
ಹ್ಞೂ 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 ಹ್ಞೂ
ಅದು ಸ್ವಲ್ಪ ಒಂದು ಪಿ ಟಿ ಐ ಎಲ್ಲ ರಿಪೋರ್ಟ್ಸ್ ಎಲ್ಲ ತೊಗೊಂಡು ನೆಹರು ಸೆಂಟ್ರಲ್ ರಿಲೀಸ್ ಆಗಿದ್ದು ಅದೆಲ್ಲ ರಿಪೋರ್ಟ್ಸ್ ಆಯಿತು.
ಹ್ಞೂ ಹ್ಞೂ
ಅದ್ರ ಜೊತೆಗೆ ನಾವು ಆ ಒಂದು ಆ ಈವೆಂಟಲ್ಲಿ ನಾವು ಅಮ್ಮಂಗೆ ಪರ್ಮಿಷನ್ ತೊಗೊಂಡು ಡಾಕ್ಟರ್ ರಾಜ್ಕುಮಾರ್ ಟ್ರಸ್ಟ್ದು ಒಂದು ಲೋಗೋ ಹಾಕಿದ್ವಿ, ನೇತ್ರದಾನ ಮಹಾದಾನ ಅಂತ.
ಹ್ಞೂ
ಕನ್ನಡದಲ್ಲೂ ಹಾಕಿದ್ವಿ, ಇಂಗ್ಲೀಷಲ್ಲಿ ಹಾಕಿದ್ವಿ. ನಮ್ಮದು ಪೋಸ್ಟಲ್ಲಿ ಅದು ನೋಡಿದ್ರು ಪಿ ಟಿ ಐ ಅವರು.
ಹ್ಞೂ
ಈ ಸೈಡ್ ಇದೇನಿದು ಅಂದರು. ಇಲ್ಲ ಸರ್, ನಾವು when we travel we it's our duty to you know carry forward the legacy of doctor Rajkumar because we love him.
ಹ್ಞೂ
ಇಲ್ಲ sir, very good move. Doctor Rajkumar ಅವ್ರ ಬಗ್ಗೆ ಬ್ರಿಟಿಷ್ ಫಿಲ್ಮ್ ಇನ್ಸ್ಟಿಟ್ಯೂಟ್ ಅಲ್ಲಿ ರೆಕಾರ್ಡ್ ಇದೆ.
ಹ್ಞೂ ನಾಂದಿ.
ಅವ್ರದ್ದು ನಾಂದಿ ಪಿಕ್ಚರ್ ಇದೆಲ್ಲ, Naandhi picture was shown at Film Institute at London.
ಹೌದು.
And Appaji was given rave reviews saying that his performance is equal to Paul Newman.
Yes.
So ನಮಗೆ ಒಂಥರ ಖುಷಿ ಆಯ್ತು, ಇಲ್ಲ we are on the right track ಅಂತ ಬಂದು ಎಲ್ಲ ಎಕ್ಸ್ಪ್ಲೇನ್ ಮಾಡಿದ್ವಿ. ಬಟ್ ಬರೋಕ್ಕಿಂತ ಮುಂಚೆ P T I report had come down ಇಲ್ಲಿ. So they were all happy. ಬಂದ್ವಿ, ಅಮ್ಮ ಈ ಥರ <clears throat> ನಾವು we are ready ಅಂದ್ವಿ. Then it was decide, okay will go ahead with this project and then do ಅಂತ. ಆ್ಯಸ್ ಯೂಶುವಲ್ ಕ್ವಶನ್ಸ್ ಮಾಡಿಕೊಂಡು we started working. ಅಮ್ಮ ಆವಾಗ ಅಷ್ಟೊತ್ತಿಗೆ she was recouping from her you know illness.
When we started doing the stories, ಅವರು ಒಂದು ಹತ್ತು ಹತ್ತು ನಿಮಿಷ ಕೂತ್ಕೊಳೋಕ್ಕಾಗ್ತಿರ್ಲಿಲ್ಲ.
ಹ್ಞೂ
ಬಟ್ ನಾವು ಮಾತಾಡ್ತಾ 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 ಹೋಗೋಷ್ಟೊತ್ತಿಗೆ she had the interest and the zeal to sit for two hours ten minutes.
ಹ್ಞೂ ಹ್ಞೂ
ಸುಮಾರು ಒಂದು ಒಂದು ವರ್ಷ ನಾವು ಮೀಟ್ ಮಾಡಿದ್ದೀವಿ every Wednesday.
ಹ್ಞೂ ಹಾಂ
At this point I must thank Poornima Ramkumar. Poornima, you are very graceful in you know in hand holding us to this wonderful project. So I must thank Poornima also.
ಹ್ಞೂ ಹ್ಞೂ
Every pro every interview ಅಮ್ಮ ಜೊತೆಗೆ ಪೂರ್ಣಿಮಾ ಇರೋರು.
ಹ್ಞೂ
ಸೊ ಇದು ನಡೆದು ಬಂದ ದಾರಿ ಇದು ಈ ಪುಸ್ತಕ.
ಹ್ಞೂ.